ಎಲ್ರಿಗೂ ನಮಸ್ಕಾರ. ಇವತ್ತು ಇದು ನಮ್ಮ ತೋಟದಲ್ಲೇ ಬೆಳೆದಿರುವಂತಹ ಮೂಲಂಗಿ. ಇವತ್ತೊಂದು ಟೇಸ್ಟಿಯಾದಂತಹ jajj moolangi sambarನ ಹಳ್ಳಿ ಸ್ಟೈಲಲ್ಲಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದರಿಂದ ಇಷ್ಟೇ ಸಾಕು. ನಿಮಗೆ ಜಾಸ್ತಿ ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ಕ್ವಾಂಟಿಟಿನ ಇನ್ಕ್ರೀಸ್ ಮಾಡ್ಕೊಬೋದು. ಫಸ್ಟು ಇದೆಲ್ಲ ಪ್ರಿಪೇರ್ ಮಾಡೋಕ್ಕಿಂತ ಮುಂಚೆ ಬೇಳೆನ ಬೇಯಿಸ್ಕೊಂಬಿಡೋಣ. ಬೇಳೆನ ಒಂದು 2 ವಿಷಲ್ಲು ಬೇಯಿಸ್ಕೊಳ್ಳೋಕ್ಕೆ ಇಟ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಆಲ್ಮೋಸ್ಟ್ ಇದರಲ್ಲೇ ಹಾಕೊತಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಬೇಳೆನ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಬೇಳೆ ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಫಸ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ಬೇಳೆಗೆ. ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತಗೊಳ್ಳಿ. ಸ್ವಲ್ಪ ಅರಶಿನ ಹಾಕ್ಕೊತಾ ಇದ್ದೀನಿ. ಬೇಳೆ ಬೇಯಬೇಕಿದ್ರೆ ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ನಾವಿಲ್ಲಿ ಒಂದು 2 ವಿಷಲ್ ತಗೊಳ್ಳೋಣ. ಆಮೇಲೆ ಅದು ಮತ್ತೆ ಬೇಯೋದ್ರಿಂದ ಮೂಲಂಗಿ ಜೊತೆ, ಸೊ ಇಲ್ಲಿ 2 ವಿಷಲ್ ಸಾಕು. 2 ವಿಷಲ್ ತೊಗೊತಾ ಇದ್ದೀನಿ. ನೋಡಿ, ನಾನಿಲ್ಲಿ ಯೂಸ್ ಮಾಡ್ತಿರೋದು ಪೇಪರ್ ಬೇಳೆ. ಪೇಪರ್ ಬೇಳೆ ಆಗಿರೋದ್ರಿಂದ ನನಗೆ 1ರಿಂದ 2 ಸಾಕಷ್ಟೇ. ಸ್ವಲ್ಪ ಗಟ್ಟಿ ಬೇಳೆ ತಗೊಳ್ಳೋದಿದ್ರೆ ನೀವು ಒಂದು 2-3 ವಿಷಲ್ನ ಹಾಕ್ಸ್ಕೊಳ್ಳಿ. ಏಕೆಂದರೆ ಸ್ವಲ್ಪ ಅದು ಲೇಟಾಗಿ ಬೇಯುತ್ತೆ, ಒಂದು 4 ವಿಷಲ್ ಆದರೂ ಬೇಕಾಗುತ್ತೆ. ಸೊ ಹಾಗಾಗಿ ನನಗೆ 1ರಿಂದ 2 ವಿಷಲ್ಲು ಸಾಕಾಗುತ್ತೆ. ಮೂಲಂಗಿ ಸ್ವಲ್ಪ ಅಂದರೆ ಕಟ್ ಮಾಡ್ಕೊಳ್ಳಲ್ಲ, jajj ಮೂಲಂಗಿ ಅಲ್ವಾ, ಸ್ವಲ್ಪ ಈ ತುದಿಗಳನ್ನ ತೆಕ್ಕೊಳ್ಳೋಣ. ಈ ತುದಿ ಬೇರೆಲ್ಲ ಇರುತ್ತಲ್ಲ ಅಂಥದ್ದನ್ನು ತೆಕ್ಕೊಳ್ಳೋಣ. ನೋಡಿ, ಇದನ್ನು ಮೊದಲೇ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಮೂಲಂಗಿನ. ಸೊ ಹಾಗಾಗಿ ಮತ್ತೆ ವಾಶ್ ಮಾಡೋಕ್ಕೆ ಹೋಗೋದಿಲ್ಲ. ನೋಡಿ, ಸ್ವಲ್ಪ ಬೇಕು ಅಂದರೆ ಈ ಥರ ಚಾಕುಲೆ, ನೀವು ಪೀಲರಲ್ಲೇ ತೆಗಿಬೇಕಂತ ಏನಿಲ್ಲ, ನೀವು ಬೇಡ ಪೀಲರಲ್ಲೇ ತೆಗಿತೀವಿ ಅಂದರೆ ತೆಗಿಬಹುದು. ಇದು ನಮ್ಮ ತೋಟದಲ್ಲೇ ಬಿಟ್ಟಿರೋದ್ರಿಂದ ನಾವು ಹಾಗೆ ಸ್ವಲ್ಪ ತೆಕ್ಕೊಳ್ತಾ ಇದ್ದೀನಿ. ಮೂಲಂಗಿನ ಹಾಕೊಂಡ್ಬಿಟ್ಟು ಜಜ್ಕೊಬೇಕು. ಈ ಥರ ಚಿಕ್ಕ ಚಿಕ್ಕ ಪೀಸ್ನ ಹಾಕ್ಕೊಂಡು ಜಜ್ಕೊತಾ ಇದ್ದೀನಿ. ಅಷ್ಟು ಮೂಲಂಗಿನೂ ಜಜ್ಕೊತೀನಿ. ಇವಾಗ ಜಜ್ಜಿಬಿಟ್ಟು ಇಟ್ಕೊಂಡಿದ್ದೀನಿ. ಈ ಥರ ಇಷ್ಟಿಷ್ಟ ಆದರೆ ಸಾಕು ನಿಮಗೆ ಮೂಲಂಗಿ. ಇದು ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಇಷ್ಟ ಆಗಿದೆ. ಜಾಸ್ತಿ ಬೇಕಂದರೆ ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಬೋದು. ಇದಾದಮೇಲೆ ನಾನಿಲ್ಲಿ ನಿಂಬೆಹಣ್ಣು, ಸಾರಿ, ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಹುಣಸೆ ಹಣ್ಣನ್ನ ಇಷ್ಟೇ ಇಷ್ಟು ಹುಣಸೆ ಹಣ್ಣು, ಅದನ್ನು ನೆನೆಸ್ಕೊಳ್ತೀನಿ. ನೋಡಿ, ಇದೆಲ್ಲ ನಾವು ರೆಡಿ ಮಾಡ್ಕೊಳ್ಳೋದ್ರೊಳಗೆ ವಿಷಲ್ಲು ಆರಿದೆ. ಸೊ ಬೇಳೆ ಅಂತೂ ಕಂಪ್ಲೀಟಾಗಿ ಬೆಂದಿದೆ. ನೋಡಿ, ಇಲ್ಲಿ ಪೇಪರ್ ಬೇಳೆ ತಗೊಂಡ್ರೆ ನಿಮ್ಗೆ ಇದೇ ಥರ ಒಂದು ವಿಷಲ್ 2 ವಿಷಲ್ಗೆ ತುಂಬ ಚೆನ್ನಾಗಿ ಬೇಯುತ್ತೆ. ಸೊ ಹಾಗಾಗಿ ಈ ಬೇಳೆನೇ ಪ್ರಿಫರ್ ಮಾಡೋದು ನಾನು. ಓಕೆ, ಬೇಳೆ ಎಲ್ಲ ಬೆಂದಿದೆ. ನಾವು ಇದಕ್ಕೆ ಒಗ್ಗರಣೆಗೆ ಇಟ್ಕೊಳ್ಳೋಣ. 3ರಿಂದ 4 ಸ್ಪೂನ್ ಆಯಿಲ್ ಹಾಕೊಳ್ತಿದ್ದೀನಿ. ಆಯಿಲ್ ಸ್ವಲ್ಪ ಕಾಯಲಿ.
ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಎರಡೂ ಹಾಕೊಂಡೆ. ಇದಾದಮೇಲೆ ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ಇಟ್ಕೊಂಡಿರುವಂಥ ಬೆಳ್ಳುಳ್ಳಿ ಏನಿದೆ ಅದನ್ನು ಹಾಕೊಳ್ಳೋಣ. ನಾವು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕೊತಾ ಇದ್ದೀನಿ. ನಾವು ಜಜ್ಜಿಟ್ಕೊಂಡಿರುವಂಥ ಮೂಲಂಗಿ ಏನಿದೆ ಅದನ್ನು ಹಾಕೊತಾ ಇದ್ದೀನಿ. ಮೂಲಂಗಿನ ಒಗ್ಗರಣೆಲೇ ಬೇಯಿಸ್ಕೊಳ್ಳೋದ್ರಿಂದ ಏನಂದರೆ ಮೂಲಂಗಿದು ಸ್ವಲ್ಪ ಹಸಿ ವಾಸನೆ ಇರುತ್ತಲ್ಲ, ಅದು ಬರೋದಿಲ್ಲ. ತಿನ್ಬೇಕಾದ್ರೆ ಕೆಲವರು ಹಸಿ ವಾಸನೆ ಅಂತ ಅಂದ್ಬಿಟ್ಟೆ ಮೂಲಂಗಿನ ಇಷ್ಟಪಡೋಲ್ಲ ಜಾಸ್ತಿ. ಸೊ ಅಂಥವ್ರು ಈ ಥರ ಒಗ್ಗರಣೆಲಿ ಮೂಲಂಗಿನ ಸ್ವಲ್ಪ ಹುರ್ಕೊಳ್ಳೋದ್ರಿಂದ ಆ ಹಸಿ ವಾಸನೆ ಇರೋದಿಲ್ಲ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ. ಸ್ವಲ್ಪ ಇದು ಬೇಯಲಿ. ಸೊ ಸ್ವಲ್ಪ ಕ್ಲೋಸ್ ಮಾಡ್ಬೇಕು. ನಾವು ಈ ಬೇಯಿಸಿಟ್ಕೊಂಡಿರೋದು ಏನಿದೆ ಬೇಳೆನ ಹಾಕೊಳ್ಳೋಣ. ಸ್ವಲ್ಪ ನೀರು ಆ್ಯಡ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ ನಾನು. ನೋಡಿ, ಇದು ಸ್ವಲ್ಪ ಬೇಯಲಿ ಹೀಗೇನೆ. ಸ್ವಲ್ಪ ಬೆಂದ ಮೇಲೆ ನಾವು ಏನು ಪುಡಿ ಇದೆ ಸಾಂಬಾರ್ ಪೌಡರು ಅದನ್ನು ಹಾಕೊಳ್ಳೋಣ. ಸೊ ಇದು ಸ್ವಲ್ಪ ಹೀಗೇನೆ ಬೇಯಲಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟಿಡೋಣ. ಇದೆ ನೋಡಿ. ಸೊ ಈ ಥರ ಕುದಿಬೇಕಿದ್ರೆ ನಾವು ಇದಕ್ಕೆ ಸಾಂಬಾರ್ ಪೌಡರ್ನೆಲ್ಲ ಹಾಕ್ಕೊಂಬಿಡೋಣ. ನಾನಿಲ್ಲಿ ನೋಡಿ ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಸಿದ್ನಲ್ಲ, ಆ ಹುಣಸೆಹಣ್ಣು ರಸ ತೆಗೆದ್ಬಿಟ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನಾವು ಮನೇಲೇ ಇಲ್ಲಿ ನೋಡಿ, ಇದು ನಾವು ಮನೇಲೇ ಮಾಡಿರುವಂಥ ಸಾಂಬಾರು ಪೌಡರು ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಒಂದೇ ಒಂದು ಸ್ಪೂನ್ ಹಾಕಿದರೆ ಸಾಕು, ಇಡೀ ಸಾಂಬಾರಿಗೆ ಟೇಸ್ಟ್ ಕೊಡುತ್ತಿದ್ದು. ಇದನ್ನು ಹಾಕ್ಕೊತಾ ಇದ್ದೀನಿ ಒಂದು ಸ್ಪೂನು. ಡೈರೆಕ್ಟ್ ಹಾಕಿದರೆ ಸ್ವಲ್ಪ ಗಂಟು ಗಂಟಾಗುತ್ತಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಹಾಕೋಣ. ಇದೊಂದು ಪುಟಾಣಿ ವಿಸ್ಕು.
ನಾವು ಅಮ್ಮ ಮಾಡೋ ಸಾಂಬಾರು ಪೌಡರ್ ಅಂತೂ ತುಂಬ ಟೇಸ್ಟಿಯಾಗಿ ಎಲ್ಲ ವೆಜ್ ಸಾಂಬಾರುಗಳಿಗೆ ಟೇಸ್ಟ್ ಕೊಡುತ್ತೆ. ಇದು ಬರೀ ವೆಜ್ ಸಾಂಬಾರುಗಳಿಗೆ ಬಳಸುವಂಥದ್ದು. ನಾನ್ ವೆಜ್ಜಿಗೆ ಖಾರ ಪುಡಿ ಮತ್ತು ಧನಿಯಾ ಪುಡಿ ಏನು ಮಾಡ್ಕೊಂಡಿದ್ದೀವಿ ಅದನ್ನು ಯೂಸ್ ಮಾಡ್ತೀವಿ. ನೋಡಿ, ಇದನ್ನು ಸಾಂಬಾರ್ಗೆ ಹಾಕ್ಕೊಳ್ಳೋಣ. ಈ ರೀತಿ ಕುದೀತಾ ಇರಬೇಕಿದ್ರೆ ಸಾಂಬಾರು ಪೌಡರ್ದು ಏನು ಪೇಸ್ಟ್ ರೆಡಿ ಮಾಡ್ಕೊಂಡ್ವಿ ಇದನ್ನು ಹಾಕ್ಕೊಳ್ಳೋಣ. ನೀವು ಕಾಯಿ ಹಾಕಿಲ್ಲ ಅಂತ ಗೊತ್ತೇ ಆಗಲ್ಲ ಸಾಂಬಾರಿಗೆ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಕಾಯಿ ಹಾಕಿದ್ರೇ, ಕಾಯಿ ರುಬ್ಬಿ ಹಾಕಿರಲ್ಲ, ಬೇಕಿದ್ರೆ ನೀವು ಇದ್ರ ಮೇಲೆ ಕಾಯಿನ ಹಾಗೆ ಮೇಲೆ ಉದುರಿಸ್ಕೊಬೋದು ಎಂಡಲ್ಲಿ. ಅದನ್ನು ತೋರಿಸ್ತೀನಿ ನಾನು. ನೋಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೂ ಊಟ ಮಾಡ್ಬೋದು, ಅನ್ನಕ್ಕೂ ಊಟ ಮಾಡ್ಬೋದು. ಮತ್ತು ನಾನು ಇದು ಬಂದುಬಿಟ್ಟು, ಇದು ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಮಜ್ಜಿಗೆ ಎಲ್ಲ ಕಡ್ದ್ಬಿಟ್ಟು ಹಾಕ್ತಾರೆ. ಮತ್ತು ಇನ್ನೊಂದು ಏನಂತ ಅಂದರೆ ಹಾಗೆ ಬರೀ ಮೂಲಂಗಿನ ಸ್ವಲ್ಪ ಜಜ್ಕೊಂಬಿಟ್ಟು ಅದನ್ನು ಬೇಯಿಸೋದಿಲ್ಲ, ಬರೀ ಹಾಗೆ ಅದಕ್ಕೆ ಒಗ್ಗರಣೆ ಹಾಕ್ತಾರೆ. ಬಟ್ ನಾನು ಮಾಡ್ತಾ ಇರೋದು ಹಳ್ಳಿ ಸ್ಟೈಲು jajj moolangi sambar. ಸೊ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತೆ. ಒಂದ್ಸಲ ನೀವು ಇದನ್ನು ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಗಿದೆ ಅಂತ ಅಂದ್ಬಿಟ್ಟು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇದು ಸ್ವಲ್ಪ ಕುದೀಲಿ, ಯಾಕೆಂದರೆ ಮೂಲಂಗಿ ಸ್ವಲ್ಪ ಬೇಯಬೇಕಾಗಿರೋದಲ್ವ. ಇನ್ನು ಬೇಳೆ ಎಲ್ಲ ಬೆಂದ್ಬಿಟ್ಟಿದೆ, ಮಸಾಲೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಹಾಗಾಗಿ ಇದು ಸ್ವಲ್ಪ ಬೇಯಲಿ, ಇನ್ನೊಂದು 5 to 10 minutes ಬೇಯಲಿ. ಅದಾದಮೇಲೆ ಹೇಗೆ ಬಂತು ಉಪ್ಪು ಮತ್ತು ಕಾಯಿ ತುರಿ. ಕಾಯಿ ತುರಿ ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಮಾತ್ರ ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳಿ. ಕಾಯಿ ತುರಿ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಟೇಸ್ಟಿಯಾದ jajj moolangi sambar ರೆಡಿ ಇದೆ. moolangi sambar ಬೇಡ ಅನ್ನೋರು ಕೂಡ ಈ ಸಾಂಬಾರನ್ನ ತುಂಬ ಇಷ್ಟಪಡ್ತಾರೆ. ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಳಿ ಯಾವ ಥರ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನೋಡಿ, ಇನ್ನೊಂದು 2 ಮಿನಿಟ್ಸ್ ಇದೇ ಥರ ಕುದೀಲಿ. ಮೂಲಂಗಿ ಎಲ್ಲ ಬೆಂದಿದೆ. ಮೂಲಂಗಿ ಎಲ್ಲ ಬೆಂದಿದೆ. ಒಂದು 2 ಮಿನಿಟ್ಸು, 2 to 5 minutes ಕುದ್ಮೇಲೆ ಇದನ್ನು ಆಫ್ ಮಾಡ್ಕೊಳ್ಳೋಣ.
ನೋಡಿ, ಟೇಸ್ಟಿಯಾದ jajj moolangi sambar ಮುದ್ದೆ ಜೊತೆ ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನ್ನು. ಮೂಲಂಗಿ ಸಾರು ಯಾರು ಇಷ್ಟಪಡಲ್ಲ ಅಂಥವ್ರು ಕೂಡ ಇಷ್ಟಪಟ್ಟು ತಿಂತಾರೆ ಈ ಮೂಲಂಗಿ ಸಾಂಬಾರನ್ನ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you for watching.